Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ನಮ್ಮ ಹೊಸ ಚಾನಲ್ ಅಂದರೆ ಬಾಬಾರ ಭಕ್ತರು ಅಪಾರವಾಗಿ ಇರೋದ್ರಿಂದ ಕಮೆಂಟ್ ಮಾಡಿದರು. ಹೊಸ ಚಾನಲ್ ಕೂಡ ನಾವು ಗುರು ಡಿವೋಷ್ನಲ್ ಟಾಕ್ಸ್ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಕಡೆಯ ಶ್ರಾವಣ ಶನಿವಾರ, ಹಾಗೆ ಶನಿ ತ್ರಯೋದಶಿ. ಶನಿವಾರದ ದಿನ ನಮಗೆ ಶನಿ ತ್ರಯೋದಶಿ ಬಂದಿರೋದು ಬಹಳ ವಿಶೇಷವಾಗಿರುತ್ತೆ. ಈ ದಿನ ನಾವು ಏನೇ ಮಾಡದೇ ಇದ್ರೂ ಶನಿಯ ಅನುಗ್ರಹ ಪಡೆಯೋದು ಬಹಳ ಕಷ್ಟ ಅಂತ ಅಂದ್ಕೊಳ್ತೀವಿ. ಶನಿ ದೇವರ ಕೋಪಕ್ಕೆ ಬಹಳ ಬೇಗ ಗುರಿಯಾಗ್ತೀವಿ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಾವು ಯಾವ ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಅದರ ಮೇಲೆ ನಮಗೆ ಒಂದು ಒಳ್ಳೆಯದ್ದು ಕೆಟ್ಟದ್ದು ಆಗುವ ನಿರ್ಧಾರ ಕೂಡ ಆಗುತ್ತೆ ಸ್ನೇಹಿತರೆ. ಇದನ್ನು ಯಾವಾಗಲೂ ಮನುಷ್ಯ ಅಂದ ಮೇಲೆ ನೆನಪಿಟ್ಕೊಳ್ಬೇಕು. ಪ್ರತಿನಿತ್ಯ ನಾವು ಸಾಧಾರಣವಾಗಿ ಜೀವನ ಮಾಡ್ತಾ ಇರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೋ ಎಷ್ಟೋ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅದು ತಪ್ಪು ಅಂತ ಕೂಡ ನಮ್ಮ ಅರಿವಿಗೆ ಬರದಷ್ಟು ನಾವು ಮುಂದೆ ಸಾಗ್ತಾ ಇರ್ತೀವಿ. ಇದನ್ನು ನಾವು ಈ ವಿಶೇಷ ದಿನಗಳಲ್ಲಿ ಶನಿ ತ್ರಯೋದಶಿ ಅಂದರೆ ಶನಿಗೆ ನಾಯಿಗಳು, ಪಕ್ಷಿ ಪ್ರಾಣಿಗಳು ಅಂದರೆ ಬಹಳ ಪ್ರೀತಿಕರ. ಅದು ವಿಶೇಷವಾಗಿ ನಾಯಿಗೆ ನಾವು ಆಹಾರ ಕೊಡೋದು. ಹಾಗೆ ಈ ದಿನ ತುಂಬ ಸುಲಭವಾದ ವಿಧಾನ. ನಾಯಿಯನ್ನು ನೀವೇನಾದರೂ ಕಂಡ್ರೆ ಈ ಒಂದು ಮಾತನ್ನು ಹೇಳಿ ಸಾಕು, ಶನಿ ದೋಷ ಏನೇ ಇದ್ರೂ ಅದೆಲ್ಲ ತೊಲಗೋಗುತ್ತೆ. ಸುಮಾರು ಜನ ಶನಿ ದೋಷ ಏನಾದರೂ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಏಳಿಗೆ ಆಗೋದಿಲ್ಲ, ಆ ಕಷ್ಟಕ್ಕೆ ಪ್ರತಿ ಸಾರಿ ಗುರಿ ಆಗ್ತಾ ಇರ್ತೀವಿ, ಒಂದೊಂದೇ ಹೆಜ್ಜೆ ಮುಂದೆ ಸಾಗ್ತಾ ಇರ್ತೀವಿ, ಹಾಗೆ ಹಿಂದಕ್ಕೆ ಒಂದು ಬಂದು ಬಿದ್ದುಬಿಡ್ತೀವಿ ಅಂತ ಸುಮಾರು ಜನಕ್ಕೆ ಅನಿಸುತ್ತೆ. ಅಂದರೆ ಮೂರಕ್ಕೆ ಇಳಿಯಲ್ಲ, ಆರಕ್ಕೆ ಹತ್ತಲ್ಲ ನಮ್ಮ ಜೀವನ, ಮಧ್ಯದಲ್ಲೇ ನಾವು ನಲಗೋಗ್ಬಿಟ್ಟಿದ್ದೀವಿ ಅಂತ ಹೇಳ್ತೀವಿ ನೋಡಿ. ಆಗ ಈ ಥರ ಪ್ರಯತ್ನ ಪಡೋದು ಬಹಳ ವಿಶೇಷವಾಗಿರುತ್ತೆ. ಈ ದಿನ ನಾವು ಅಂದುಕೊಂಡ್ರೂ ಕೂಡ ಇಷ್ಟು ಶಕ್ತಿದಾಯಕವಾಗಿ ದಿನಗಳು ಸಿಗೋದಿಲ್ಲ. ಬಹಳ ಅಂದರೆ ಬಹಳ ಅಪರೂಪವಾದ ದಿನಗಳು. ಯಾಕಂದರೆ ಶ್ರಾವಣ ಮಾಸದಲ್ಲಿ ಕೊನೆಯ ಶನಿವಾರ ಸ್ನೇಹಿತರೆ, ಈ ಶನಿವಾರದ ದಿನ ಶನಿ ತ್ರಯೋದಶಿ. ನಾಯಿಗೆ ನಮ್ಮ ಮನೆಯಲ್ಲಿ ಎಳ್ಳೆಣ್ಣೆ ಯಾವಾಗಲೂ ಇದ್ದೇ ಇರುತ್ತೆ. ಆ ಎಳ್ಳೆಣ್ಣೆನ ನೀವು ಅನ್ನಕ್ಕೆ ಮಿಕ್ಸ್ ಮಾಡಿ ಅದಕ್ಕೆ ಇಡಬಹುದು. ನಾಯಿಗೆ ಇಡೋದಕ್ಕೂ ಮುಂಚೆ ನಾವು ತುಂಬ ಒಂದು ಈ ಕಾಲದಲ್ಲಿ ಯೋಚನೆ ಮಾಡಬೇಕು. ಯಾಕಂದರೆ ಎಲ್ಲ ನಾಯಿಗಳು ಕೂಡ ತುಂಬ ಸಾಧಾರಣವಾಗಿ ಕಚ್ಚದೇ ಇರೋದಿಲ್ಲ. ಅದು ನೋಡಿದ್ರೆ ಕಚ್ಚುತ್ತೆ, ಮತ್ತೆ ಮುಟ್ಟೋಕೆ ಹೋದರೆ ಆ ಥರ ಎಲ್ಲ ಇರುತ್ತೆ. ಅದನ್ನೆಲ್ಲ ನೋಡ್ಕೊಳ್ತಾ ಸಾಕಿದ ನಾಯಿ ಅಥವಾ ನಿಮ್ಮ ಮನೆಗಳ ಹತ್ತಿರನೇ ಆ ನಾಯಿ ಏನು ಮಾಡೋದಿಲ್ಲ, ಅಂದರೆ ಮನುಷ್ಯನಿಗೆ ಹಾನಿ ಮಾಡೋದಿಲ್ಲ, ಆ ಥರ ಇರುವಂಥ ನಾಯಿಗಾದರೆ ನೀವು ಹಾಕಬಹುದು. ಆದ್ರೂ ಎಚ್ಚರಿಕೆಯಿಂದ ಇರಬೇಕು. ಅದು ಸರಿಯಾಗಿ ಸಮಯಕ್ಕೆ ಅದಕ್ಕೂ ಕೂಡ ಊಟ ಇಲ್ಲದೆ ಮನುಷ್ಯನ ಮೇಲೆ ಅದು ಕೋಪ ತೋರಿಸುತ್ತೆ. ಆ ಕೋಪ ಈ ರೀತಿ ಅಂದರೆ ಕಚ್ಚೋದು, ಬೊಗಳೋದು ಈ ಥರ ಮಾಡುತ್ತೆ. ಅದನ್ನೆಲ್ಲ ನೋಡ್ಕೊಳ್ತಾ ನೀವು ತುಂಬ ಹುಷಾರಾಗಿ ಈ ಪರಿಹಾರನ ಮಾಡ್ಕೊಳ್ಬಹುದು ಸ್ನೇಹಿತರೆ. ನಾವು ಏನು ಪೂಜೆ, ಮಂತ್ರ, ವ್ರತಗಳು ಏನು ಮಾಡದೇ ಇದ್ರೂ ಪ್ರತಿನಿತ್ಯ ನಮ್ಮ ಪ್ರಕೃತಿಯಲ್ಲಿ ಮನುಷ್ಯನ ಜೊತೆನೇ ಎಲ್ಲ ಪ್ರಾಣಿಗಳು ಬದುಕುವ ಒಂದು ಸ ದೇವರು ಯಾವ ಥರ ಅಂದರೆ ನಮಗೆ ಎಷ್ಟು ಹಕ್ಕು ಕೊಟ್ಟಿದ್ದಾನೋ ಅದೇ ಥರ ಪ್ರತಿಯೊಂದು ಪಕ್ಷಿ ಪ್ರಾಣಿಗೂ ಅದರದ್ದೇ ಆದ ಹಕ್ಕು ಇರುತ್ತೆ ಬದುಕುವುದಕ್ಕೆ. ಆ ಪ್ರಾಣಿಗಳಿಗೆ ನಾವು ಪ್ರೀತಿಯಿಂದ ನೋಡಿದಾಗ, ಅವುಗಳಿಗೂ ಕೂಡ ಏನಾದರೂ ಹಾಕಿದಾಗ ನಮ್ಮ ಕಷ್ಟಗಳು ಕಳೆದು ಹೋಗುತ್ತೆ. ಸುಮಾರು ಜನಕ್ಕೆ ಇದರ ಬಗ್ಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ನೀವು ತಪ್ಪದೆ ಈ ದಿನ ಸ್ನೇಹಿತರೆ ಮನೆಯಲ್ಲಿ ದೀಪಕ್ಕೆ ಅಂತ ನಾವು ಎಳ್ಳೆಣ್ಣೆ ತಗೊಂಡು ಬಂದು ಇಟ್ಕೊಂಡಿರ್ತೀವಿ, ಅನ್ನ ಮಾಡೇ ಮಾಡ್ತೀವಿ. ಅದಕ್ಕೆ ಅನ್ನಕ್ಕೆ ನೀವು ಸಾರಾದರೂ ಮಿಕ್ಸ್ ಮಾಡಿ, ಏನಾದರೂ ಹಾಲಾದರೂ ಮಿಕ್ಸ್ ಮಾಡಿ, ಅದು ನಿಮ್ಮಿಷ್ಟ. ಅದರ ಜೊತೆ ಎಳ್ಳೆಣ್ಣೆ ಇದ್ದರೆ ಎಳ್ಳೆಣ್ಣೆನ ಮಿಕ್ಸ್ ಮಾಡಿಬಿಟ್ಟು ನಾಯಿಗೆ ಸ್ವಲ್ಪ ಹಾಕಿ. ಅಥವಾ ನಿಮ್ಮ ಮನೆಯಲ್ಲಿ ಎಳ್ಳೆಣ್ಣೆ ಇಲ್ಲ ಅಂದ್ರೂ ಏನಾದರೂ ಅನ್ನದ ಜೊತೆ ಹಾಲು, ಸಾಂಬಾರು ಏನೇ ಆಗಿರಬಹುದು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪನಾದ್ರೂ ಈ ದಿನ ಹಾಕಿ. ಆ ನಾಯಿಗೆ ಅಕಸ್ಮಾತ್ ಅಕ್ಕ ನಾವು ಆಚೆ ಬಂದುಬಿಟ್ಟಿದ್ದೀವಿ, ಆದರೆ ನಮಗೆ ಬೀದಿ ನಾಯಿಗಳು ಕಾಣಿಸ್ತಾ ಇದೆ, ಅದಕ್ಕೂ ಒಂದು ಪರಿಹಾರ ಇರುತ್ತಲ್ವಾ ಅಂತ ನಿಮ್ಗೆ ಅನಿಸ್ಬಹುದು. ಹೌದು ಸ್ನೇಹಿತರೆ, ಅದಕ್ಕೂ ಕೂಡ ಒಂದು ಮಂತ್ರ ಇದೆ ನೋಡಿ. ಓಂ ಶಂ ಶನಿದೇವಾಯ ನಮಃ ಅಂತಂದ್ಬಿಟ್ಟು ನಾಯಿ ಕಾಣಿಸ್ದಾಗ ಈ ಮಂತ್ರನ ನೀವು ಹೇಳಿ. ಎಷ್ಟು ಸಾರಿ? ಹನ್ನೊಂದು ಸಾರಿ. ಹನ್ನೊಂದು ಸಾರಿ ಹೇಳೋದ್ರಿಂದ ನಮ್ಮ ಕಷ್ಟಗಳು ಬೇಗ ತೊಲಗೋಗುತ್ತೆ. ತುಂಬ ಜನಕ್ಕೆ ಅಪ್ಪ ಬೆಟ್ಟದಷ್ಟು ಕಷ್ಟಗಳಿದೆ, ನಮಗೆ ಯಾವ ರೀತಿ ದಾರಿನೇ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅವ್ರಿಗೆಲ್ಲ ನಿಜವಾಗ್ಲೂ ಇದು ತುಂಬ ಒಳ್ಳೆಯ ಒಂದು ರಿಸಲ್ಟನ್ನು ತಂದುಕೊಡುತ್ತೆ. ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ, ನೀವು ಈ ಥರ ಶನಿ ತ್ರಯೋದಶಿ ದಿನಗಳಲ್ಲಿ ನಾಯಿಗಳಿಗೆ ರೊಟ್ಟಿ, ಅನ್ನ ಈ ರೀತಿ ಕೊಡ್ತಾ ಬರೋದ್ರಿಂದ ಆ ಕೆಲವೊಂದು ಪರಿಹಾರಗಳು ನಮಗೆ ಬೇಗನೆ ನಿವಾರಣೆ ಆಗುತ್ತೆ. ಕಷ್ಟಗಳು ತೊಲಗೋಗಿ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿ ನಾವು ಜೀವನದಲ್ಲಿ ಆರೋಗ್ಯವಾಗಿ ಇರ್ತೀವಿ. ಶನಿಯ ಒಂದು ಆ ಆಶೀರ್ವಾದ ಏನಾದರೂ ಸಿಕ್ಕಿಬಿಟ್ರೆ ಮನುಷ್ಯ ಏನೂ ಇಲ್ಲ, ಕಡು ಬಡವನಾಗಿದ್ದರೂ ಕೂಡ ಬಹಳ ಶ್ರೀಮಂತನಾಗ್ತಾನೆ. ಇನ್ನೊಬ್ಬರಿಗೆ ಇನ್ನು ಒಂದು ಹತ್ತಾರು ಜನಕ್ಕೆ ಅನ್ನ ಕೊಡುವ ಮಟ್ಟಕ್ಕೆ ಬೆಳೀತಾನೆ. ಹೋಗ್ತಾ ಹೋಗ್ತಾ ಎಲ್ಲದರಲ್ಲೂ ಯಶಸ್ಸನ್ನು ಕಾಣ್ತಾನೆ. ಸಮಾಜದಲ್ಲಿ ಒಳ್ಳೆಯ ಕೀರ್ತಿ ಗಳಿಸ್ತಾನೆ. ನಮಗೆ ಎಷ್ಟೋ ಕೆಟ್ಟ ಹೆಸರು ಏನಾದರೂ ಬಂದಿದ್ದರೂ ಕೂಡ ಅದೆಲ್ಲನೂ ನಮ್ಮ ಕಡೆಯಿಂದ ಕೂಡ ಒಳ್ಳೆಯ ಒಂದು ಇಲ್ಲ ಇವ್ರದ್ದು ತಪ್ಪೇನೂ ಇಲ್ಲ, ಪಾಪ ನಾವೇ ಅಪಹಾರ್ಥ ಮಾಡ್ಕೊಂಡು ಬಿಟ್ಟಿದ್ವಿ ಅಂತ ಕೂಡ ಆ ದೇವರು ನಮಗೆ ಒಳ್ಳೆಯ ಒಂದು ಹೆಸರನ್ನು ಗಳಿಸ್ಕೊಳ್ಳೋದಕ್ಕೆ, ನಮ್ಮ ಸ್ಥಾನಮಾನ ನಮಗೆ ವಾಪಸ್ ಬರೋದಕ್ಕೆ, ಕಳೆದುಕೊಂಡಿರುವ ಯಾವುದೇ ವಸ್ತುಗಳಾಗಿರಬಹುದು ಈ ಅದು ಹಿಂದಕ್ಕೆ ಬರೋದಕ್ಕೆ ಈ ರೀತಿ ದಿನಗಳು ಬಹಳ ಸಹಾಯ ಮಾಡುತ್ತೆ. ಪ್ರಕೃತಿಯಲ್ಲಿ ಯಾವಾಗಲೂ ಮನುಷ್ಯ ಏನು ಪ್ರಕೃತಿಗೆ ಕೊಡ್ತಾನೋ ಅದು ರಿಟರ್ನ್ ನಮಗೆ ಡಬಲ್ ಕೊಡುತ್ತೆ ಸ್ನೇಹಿತರೆ. ಆ ನೇಚರ್ ಅಂದ್ರೇ ಅಷ್ಟೇ. ಆ ನೇಚರಲ್ಲಿ ಅಂದರೆ ಪ್ರಕೃತಿಯಲ್ಲಿ ನಾವೆಲ್ಲರೂ ಇರೋದ್ರಿಂದ ನಾವೆಲ್ಲರೂ ಸಮಾನರೇ ಪ್ರಕೃತಿಗೆ, ದೇವ್ರಿಗೆ. ಇಲ್ಲಿ ಶ್ರೀಮಂತ ಬಡವ ಅನ್ನುವ ವ್ಯತ್ಯಾಸ ಏನೂ ಇರೋದಿಲ್ಲ. ಶ್ರದ್ಧಾ, ಭಕ್ತಿ, ನಂಬಿಕೆ ಮಾತ್ರ ಮುಖ್ಯ. ಅದರಿಂದ ನಂಬಿಕೆಯಿಂದ ನೀವು ಈ ಪರಿಹಾರನ ಈ ದಿನ ಮಾಡ್ಕೊಳ್ಳಿ. ಹಾಗೆ ಮಂತ್ರ ಜಪ ಮಾಡಿ. ನೀವು ಎಲ್ಲೇ ಹೋಗಿದ್ರೂ ನಾಯಿನ ನೋಡಿದ ತಕ್ಷಣ ಹೇಳ್ಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಆಗುತ್ತೆ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.